ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ನಿಮ್ಮ ಎಸ್ ಎ 1 ಪರೀಕ್ಷೆ 2024-25ಕ್ಕಾಗಿ ನಾಳೆ ನಡೀತಕ್ಕಂಥ 27/9/2024ಕ್ಕಾಗಿ ಗಣಿತದಲ್ಲಿ ನಾನು ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾ ಇದ್ದೀನಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಚೆನ್ನಾಗಿ ಬಿಡಿಸೋದನ್ನು ಕಲ್ಕೊಡ್ರಿ. 40ಕ್ಕಿಂತ ಹೆಚ್ಚು ಅಂಕಗಳನ್ನು ನೀವು ಆರಾಮಾಗಿ ಪಡಿತೀರಿ. ಆಲ್ರೆಡಿ ಕನ್ನಡ, ಇಂಗ್ಲೀಷ್, ಹಿಂದಿಯಲ್ಲಿ ಬಹಳ ಜನ ವಿಡಿಯೋಗಳನ್ನು ನೋಡಿದ್ದೀರಿ, ಲೈಕ್ ಮಾಡಿದ್ದೀರಿ, ಶೇರ್ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ thank you, thank you so much ಅಂತ ಹೇಳ್ತಾ ಇನ್ನು ಮುಂದಿನ ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನು, ಕೀ ಉತ್ತರಗಳನ್ನು ಸಹಿತ ನಿಮ್ಮ ಎಕ್ಸಾಮ್ಗೆ ಬರುವ ಹಾಗೆ ಮೋಸ್ಟ್ ಇಂಪಾರ್ಟೆಂಟನ್ನು ಕೊಡ್ತಕ್ಕಂಥ ಜವಾಬ್ದಾರಿ ನನ್ನದು. ನೋಡೋಣ, ಚೆನ್ನಾಗಿ ಈ ಲೆಕ್ಕವನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇಲ್ಲಿನ ಕ್ವಶನ್ಸ್ಗಳು ಬಹಳ ನಿಮಗೆ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಇದ್ದಾವೆ. ಬಹು ಆಯ್ಕೆ ಪ್ರಶ್ನೆಗಳು ಎಂಟಿರ್ತವೆ, ತಲಾ ಒಂದಕ್ಕೆ ಒಂದಂಕ. ಮೊದಲ ಪ್ರಶ್ನೆ, ಇವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆ ಅಂತ ಇದೆ. ಈ ಥರದ ಲೆಕ್ಕಗಳು ನಿಮಗೆ ಕೇಳ್ತಾರೆ, ಭಾಗಲಬ್ಧ ಕೇಳ್ಬೋದು, ಅಭಾಗಲಬ್ಧ ಕೇಳ್ಬೋದು, ಅದನ್ನು ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಇನ್ನು ಎರಡನೇದು, P of x is equal to 2x minus 3 ಆದರೆ ಪಿ ಆಫ್ ಸೊನ್ನೆಯ ಬೆಲೆ ಎಷ್ಟು ಅಂತ ಇದೆ. ಎಕ್ಸ್ ಇದ್ದಲ್ಲಿ ಎಲ್ಲ ಸೊನ್ನೆ ಹಾಕತ್ ಹೋಗಿ, ಬೆಲೆ ನಿಮಗೆ ಸಿಗ್ತದೆ. ಪ್ರಶ್ನೆ 3, ಒಂದು ನೋಟ್ ಪುಸ್ತಕದ ಬೆಲೆಯು ಒಂದು ಪೆನ್ನಿನ ಬೆಲೆಯ ಎರಡರಷ್ಟಿದೆ. ಎಸ್, ಹಾಗಾದರೆ ಈ ಹೇಳಿಕೆಯ ರೇಖಾತ್ಮಕ ಸಮೀಕರಣ ಯಾವುದು? ಇಲ್ಲಿ ರೇಖಾತ್ಮಕ ಸಮೀಕರಣ, ವರ್ಗ ಸಮೀಕರಣ, ಘನ ಸಮೀಕರಣಗಳು ಬರ್ತವೆ. ಅವುಗಳನ್ನು ಸಮೀಕರಣ ರೂಪದಲ್ಲಿ ಬರೀತಕ್ಕಂಥದ್ದು ಪ್ರಶ್ನೆಗಳು ಬರ್ತವೆ, ಪ್ರಾಕ್ಟೀಸ್ ಮಾಡ್ಕೊಡ್ರಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡಿ, AB is equal to PQ ಅದ ಮತ್ತು AB is equal to MN ಅದ, ಆದರೆ ಏನಾಗಿದೆ ಅಂತ ಕೇಳಿದ್ದಾರೆ. AB is greater than MN, AB is smaller than MN, PQ is equal to MN, AB is equal to PQ plus MN ಅಂತ ಇದೆ. ಸರಿಯಾಗಿ ನೀವೇನು ಮಾಡ್ಬೋದು, ಅದನ್ನು ನೋಡ್ಕೊಳ್ಬಹುದು. ಮುಂದಿನ ಪ್ರಶ್ನೆ ಆಯಿತು. ಚಿತ್ರದಲ್ಲಿ AB ಅಂತಕ್ಕಂಥದ್ದು ಒಂದು ಸರಳ ರೇಖೆ ಇದೆ, OC ಕಿರಣ ಇದೆ, ಆದರೆ ಎಕ್ಸ್ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಇದೆಷ್ಟಿರ್ತದ? 180 ಡಿಗ್ರಿ ಇರ್ತದ. ಇಲ್ಲಿ ಎಷ್ಟದ? 3x ಅಂತ ಅದ. ಹಾಗಾದ್ರೆ ಎಕ್ಸ್ನ ಬೆಲೆಯನ್ನು ನೀವೇನು ಮಾಡ್ಬೋದು, ಕಂಡನ ಹಿಡಿಬಹುದು. ಎಸ್, ಮುಂದಿನ ಪ್ರಶ್ನೆ, ಎಕ್ಸ್ ಮೈನಸ್ ಅಕ್ಷದ ಮೇಲಿರುವ ಬಿಂದುವಿನ ನಿರ್ದೇಶಾಂಕಗಳು ಯಾವ ರೂಪದಲ್ಲಿರ್ತವೆ ಅಂತಕ್ಕಂಥ ಕೇಳಿದರೆ ಬಹಳ ಸರಿ ರಿಪೀಟ್ ಆಗ್ತಕ್ಕಂಥ ಪ್ರಶ್ನೆ. 7, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಕ್ಕೆ ಇರುವ ಪರಿಹಾರಗಳು ಎಷ್ಟಿರ್ತವೆ? ಇನ್ನು ತ್ರಿಭುಜದ ಎಲ್ಲ ಒಳಕೋನಗಳ ಮೊತ್ತ ಎಷ್ಟು? ನಿಮ್ಮೆಲ್ಲರಿಗೂ ಗೊತ್ತಿದೆ, ತ್ರಿಭುಜದಲ್ಲಿ ಒಟ್ಟಾರೆ 180 ಡಿಗ್ರಿ ಇರ್ತದೆ. ಇದು ಪ್ರತಿ ಸಲ ಕ್ವಶನ್ಸ್ಗಳಲ್ಲಿ ಕೇಳ್ತಾರೆ. ಇನ್ನು 1 ಮಾರ್ಕ್ ಕ್ವಶನ್ಸ್ಗಳನ್ನು ನೋಡ್ಕೊಡ್ರಿ. 32ರ ಘನ 1/5 ಬೆಲೆಯನ್ನು ಕಂಡುಹಿಡಿಯಿರಿ. ಇಂಥ ಲೆಕ್ಕಗಳು ಬಂದೇ ಬರ್ತಾವ, ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಇನ್ನು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಎಸ್, ವರ್ಗ ಬಹುಪದೋಕ್ತಿಯಲ್ಲಿ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟಿರ್ತವೆ? ಇನ್ನು x raise to 3 minus x plus x raise to 2 plus 1 ಈ ಬಹುಪದೋಕ್ತಿಯ ಮಹತ್ತಮ ಘಾತ, ಮೇಲೆ ಇರ್ತಕ್ಕಂಥ ಘಾತಗಳಲ್ಲಿ ದೊಡ್ಡದಾದ ಯಾವುದಿದೆ? 3 ಇದೆ. ಇದು 3 ಏನಾಗ್ತದಪ್ಪ ಅಂದ್ರೆ ಮಹತ್ತಮ ಡಿಗ್ರಿ ಆಗ್ತದೆ. 12ನೇ ಪ್ರಶ್ನೆ, ಒಂದು ವೃತ್ತವನ್ನ ಅದರ ವ್ಯಾಸದಲ್ಲಿ ಕತ್ತರಿಸಿ ಎರಡು ಭಾಗಗಳನ್ನು ಪಡೆಯಲಾಗಿದೆ, ಅವುಗಳು ಪರಸ್ಪರ ಸಮವಾಗಿದ್ದಾವೆ. ಇದಕ್ಕೆ ಸರಿ ಹೊಂದತಕ್ಕಂಥ ಸ್ವಯಂ ಸಿದ್ಧವನ್ನ ಬರೆಯಿರಿ ಅಂತ ಕೇಳಿದ್ದಾರೆ.
13ನೇ ಪ್ರಶ್ನೆ, ಮೂಲ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೀರಿ. ನೆಕ್ಸ್ಟ್ 14, 65 ಡಿಗ್ರಿಯ ಪೂರಕ ಕೋನವನ್ನು ಕಂಡುಹಿಡಿಯಿರಿ. 15, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ ಏನಿರ್ತದೆ? 16, ಚಿತ್ರದಲ್ಲಿ AB is equal to CD ಗಳು O ಬಿಂದುವಿನಲ್ಲಿ ಛೇದಿಸ್ತವೆ. ಕೋನ BOD is equal to 30 degree ಆದರೆ ಕೋನ AOCಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. 2 marks questions same to same ಪ್ಯಾಟರ್ನಲ್ಲಿ ಬರ್ತವೆ. ಸ್ವಲ್ಪ ಏನಾದರೂ ಅಕ್ಷರಗಳನ್ನು ಅಂಕಿಗಳು ಮಾತ್ರ ಚೇಂಜ್ ಆಗ್ಬೋದು, ಬಟ್ ಬರ್ತಕ್ಕಂಥ ಪ್ರಶ್ನೆಗಳು ಇಂಥವೇ ಆಗಿರ್ತವೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. 1 ಭಾಗಿಸು 2 ಪ್ಲಸ್ √3 ಇದರ ಛೇದವನ್ನು ಅಕರಣೀಕರಿಸಿ. ತುಂಬ ತುಂಬ ಇಂಪಾರ್ಟೆಂಟ್. ಈ ಥರದ ಒಂದು ಪ್ರಶ್ನೆ ಬಂದೇ ಬರ್ತದೆ. ಇನ್ನು 2 ಮತ್ತು 3ರ ನಡುವಿನ 5 ಅಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಈ ಥರದ ಪ್ರಶ್ನೆಗಳು ಬಂದೇ ಬರ್ತವೆ. ನೋಡಿ, ನಿತ್ಯ ಸಮೀಕರಣ ಉಪಯೋಗಿಸಿ ಏನು ಮಾಡಬೇಕು? x plus 4 x plus 10ನ ಗುಣಲಬ್ಧವನ್ನು ಕಂಡುಹಿಡಿತಕ್ಕದನ್ನು ಪ್ರಾಕ್ಟೀಸ್ ಮಾಡಿಕೊಡ್ರಿ. ಇಲ್ಲಿ 2x² plus 7x plus 3 ಅಪವರ್ತನ ಮಾಡಲಿಕ್ಕೆ ಕೇಳಿದ್ದಾರೆ. ಚೆನ್ನಾಗಿ ಅದನ್ನು ಕಲ್ಕೊಡ್ರಿ. ಇನ್ನು ಕೆನ ಬೆಲೆ ಕಂಡುಹಿಡಿಯೋದು 2x plus 3y is equal to k ಎಂಬ ಸಮೀಕರಣಕ್ಕೆ x is equal to 2, y is equal to 1 ಆದರೆ ಕೆನ ಬೆಲೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. 21ನೇ ಪ್ರಶ್ನೆ, AB is equal to BC ಆಗುವಂತೆ A ಮತ್ತು B ಬಿಂದುಗಳ ನಡುವೆ C ಎಂಬ ಬಿಂದು ಇದೆ. AC is equal to 1/2 AB ಅಂತ ಸಾಧಿಸ್ರಿ, ಅಥವಾ AC is equal to BD, AB is equal to CD ಅಂತ ಸಾಧಿಸಿ ಅಂತ ಇದೆ. ಇದು ಕ್ವಶನ್ಸ್ ಬಹಳ ಸರಿ ಕೇಳ್ತಾ ಇದ್ದಾರೆ, ರಿಪೀಟೆಡ್ ಇದೆ. ನೋಡಿ, ಚಿತ್ರದಲ್ಲಿ ಎಕ್ಸ್ ಮತ್ತು ವೈನ ಬೆಲೆ ಕಂಡುಹಿಡಿಯಿರಿ, AB ಲಂಬ CD ಅಂತ ತೋರಿಸ್ರಿ ಅಂತ ಇದೆ, ಇಂಪಾರ್ಟೆಂಟ್ ಅದ. ಇನ್ನು 23ರಲ್ಲಿ ಈ ಕೆಳಗಿನ ಬಿಂದುಗಳು ಕಾರ್ಟಿಷಿಯನ್ ಸಮತಲದ ಯಾವ ಚತುರ್ಥಕ ಅಕ್ಷದ ಮೇಲೆ ಬರ್ತದೆ? P -3 -2, Q 0 5, R 2 -3, S 4 3. ಇನ್ನು ಈ ಕೆಳಗಿನ ಬಿಂದುಗಳ ನಿರ್ದೇಶಾಂಕಗಳನ್ನು ಬರಿಬೇಕು. ಕ್ಷಿತಿಜ ಸೂಚಕ 5 ಮತ್ತು ಅದರ ಅಕ್ಷದ ಮೇಲಿದೆ, ಲಂಬ ಸೂಚಕ -4 ಮತ್ತು ಅದು ಅಕ್ಷದ ಮೇಲೆ ಇದೆ ಅನ್ನೋದು ಇಂಪಾರ್ಟೆಂಟ್. 3 ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗೋಣ. ಈ ಥರದ ಕ್ವಶನ್ಸ್ ಭಾಳ ಭಾಳ ಇಂಪಾರ್ಟೆಂಟ್, ಬಂದೇ ಬರ್ತದ. ಇದು ಪ್ರಶ್ನೆ ಬಂದರೂ ಬರಬಹುದು. 1.272727... ಇದನ್ನು P by Q ರೂಪದಲ್ಲಿ ಪಿ ಕ್ಯೂ, ಆಮೇಲೆ ಇದು Q is not equal to O ವ್ಯಕ್ತಪಡಿಸಿ ಅಂತ ಇದೆ. ಆಮೇಲೆ 1/7 ಇದರ ದಶಮಾಂಶ ವಿಸ್ತರಣೆಯನ್ನು ಕಂಡುಹಿಡಿಯಿರಿ, ಯಾವ ರೀತಿಯ ದಶಮಾಂಶ ವಿಸ್ತರಣೆ ಇದೆ ಅಂತಕ್ಕದ್ದನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಇನ್ನು ಘಾತಾಂಕದ ನಿಯಮ ಉಪಯೋಗಿಸಿ ನಿಮಗೆ ಸಂಕ್ಷೇಪ ಮಾಡಲಿಕ್ಕೆ ಹೇಳಿದ್ದಾರೆ. 2ರ ಘಾತ 2/3 ಇಂಟು 2ರ ಘಾತ 1/3 ಬಿ 7ರ ಘಾತ 1/5 ಭಾಗಿಸು 7ರ ಘಾತ 1/3. ನಿತ್ಯ ಸಮೀಕರಣ ಉಪಯೋಗಿಸಿ ವಿಸ್ತರಿಸಿರಿ. 2 plus xy plus 4 z y z whole square. ಇನ್ನು 93ರ ಘಾತ 3ರ ಬೆಲೆಯನ್ನು ಕಂಡುಹಿಡಬೇಕಾಗಿದೆ. ಆಮೇಲೆ ಇಲ್ಲಿ 2x plus y is equal to 7 ಅಂತ ರೇಖಾತ್ಮಕ ಸಮೀಕರಣ ಕೊಟ್ಟಿದ್ದಾರೆ. ಇದಕ್ಕೆ 3 ಪರಿಹಾರಗಳನ್ನು ಕಂಡುಹಿಡಲಿಕ್ಕೆ ಕೇಳಿದ್ದಾರೆ. ಇವುಗಳು ಕೂಡ ಸೇಮ್ ಪ್ಯಾಟರ್ನ್ ಅಲ್ಲಿ ಬರ್ತಕ್ಕಂಥ ಪ್ರಶ್ನೆ. ಒಂದು ಸಮೀಕರಣ ಕೊಟ್ಟಿದ್ದಾರೆ 2x plus 3y is equal to 6. ಈ ರೇಖಾತ್ಮಕ ಸಮೀಕರಣವನ್ನು Ax plus bx plus c is equal plus 0 ರೂಪದಲ್ಲಿ ಎ, ಬಿ ಮತ್ತು ಸಿಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಚಿತ್ರಗಳನ್ನು ರಚಲಿಕ್ಕೆ ಕೇಳಿದಾರ. ಸಮಾಂತರ ರೇಖೆಗಳು, ಶೃಂಗಾಭಿಮುಖ ಕೋನಗಳು, ಸರಳ ಯುಗ್ಮಗಳು. ಯೂಕ್ಲಿಡ್ನ 3 ಆಧಾರ ಪ್ರತಿಜ್ಞೆಗಳನ್ನು ಬರೀರಿ ಅಥವಾ ಸ್ವಯಂ ಸಿದ್ಧಗಳೆಂದರೇನು? ಯೂಕ್ಲಿಡ್ನ ಯಾವುದಾದರೂ 2 ಸ್ವಯಂ ಸಿದ್ಧಗಳನ್ನು ಬರೀರಿ. ಒಂದು ಕ್ವಶನ್ ಅಂತೂ ಫಿಕ್ಸ್ ಬರ್ತದ, ಆಧಾರ ಪ್ರತಿಜ್ಞೆಗಳಾದ್ರೂ ಬರ್ತದ, ಸ್ವಯಂ ಸಿದ್ಧಗಳಾದ್ರೂ ಬರ್ತದ. ಬಾಯಟ್ ಹಾಕ್ಲೇ ಹೋಗಿ 3 ಮಾರ್ಕ್ಸ್ ಫಿಕ್ಸ್ ಆಗಿ ತಗೋತೀರಿ. ಇನ್ನು ಚಿತ್ರದಲ್ಲಿ ನೋಡಿ, ಎ ಬಿ ಮತ್ತು ಸಿ ಡಿ ಸರಳ ರೇಖೆಗಳು ಓ ಬಿಂದುವಿನಲ್ಲಿ ಛೇದಿಸ್ತವೆ. ಕೋನ AOC plus ಕೋನ BOE is equal to 70 degree, ಕೋನ BOD is equal to 40 degree. ಕೋನ BOE ಮತ್ತು ಸರಳಾಧಿಕ ಕೋನ BOEಗಳನ್ನು ಕಂಡುಹಿಡಿಯಿರಿ. ಇನ್ನು ನೆಕ್ಸ್ಟ್ ಒಂದು ಚಿತ್ರ, PQ ಮತ್ತು RS ಸರಳ ರೇಖೆಗಳು ಪರಸ್ಪರ ಬಿಂದುವಿನಲ್ಲಿ ಛೇದಿಸ್ಲಿಕ್ಕತ್ತವ. ಕೋನ POR ಅನುಪಾತ ಕೋನ ROQ is equal to 5:7. ಆದರೆ ಎಲ್ಲ ಕೋನಗಳ ಅಳತೆಗಳನ್ನು ಕಂಡುಹಿಡಿಯಿರಿ. ಇದು ಕ್ವಶನ್ಸ್ಗಳು ಕೂಡ ಬಹಳ ರಿಪೀಟೆಡ್ ಆಗ್ತಕ್ಕಂಥ ಚಾನ್ಸಸ್. ಅಪೋರ್ಟಿಸಿ ಕೂಡ ಇದು ಪ್ಯಾಟರ್ನಲ್ಲಿ ಕ್ವಶನ್ಸ್ ಬರ್ತದೆ. X cube minus 3x square minus 9x minus 5 ಅಂತ ಇದೆ. 4 ಮಾರ್ಕ್ಸ್ಗಳಲ್ಲಂತೂ ಕೂಡ ಇವೇ ಬರ್ತಾವಂತನೂ ಕೂಡ ನಾವು ಹೇಳ್ಬೋದು. Yes, x plus y plus z is equal to 0 ಆದರೆ x cube plus y cube plus z cube is equal to 3xyz ಅಂತ ಸಾಧಿಸ್ರಿ. 12 ky square plus 8ky minus 20 ಕೆನ ಘನಫಲವನ್ನು ಹೊಂದಿರುವ ಆಯತ ಘನದ ಆಯಾಮಗಳಿಗೆ ಸಾಧ್ಯವಿರುವ ಬೀಜೋಕ್ತಿಗಳನ್ನು ಬರೀರಿ. ಇನ್ನು ರೂಟ್ 3 ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಿ. ಈ ಥರದ ಕ್ವಶನ್ಸ್ ಬಂದೇ ಬರ್ತವೆ. ಒಂದು ಪ್ರಮೇಯ ಇದೆ, ಏನು? ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮ ಅಂತಾನೆ ಸಾಧಿಸ್ರಿ. ಇನ್ನು ಮುಂದೆ ಇರ್ತಕ್ಕಂಥದ್ದು ಚಿತ್ರದಲ್ಲಿ PQ ಲಂಬ ST, ಕೋನ PQR 110 degree, ಕೋನ RST 130 degree. ಆದರೆ ಕೋನ QRSನ ಬೆಲೆಗಳನ್ನು ಕಂಡುಹಿಡಲಿಕ್ಕೆ ಕೇಳಿದ್ದಾರೆ, ಪ್ರಾಕ್ಟೀಸ್ ಮಾಡಿಕೊಡ್ರಿ. ಲಾಸ್ಟ್ 5 ಮಾರ್ಕ್ಸಲ್ಲಿ ಈ ಕೆಳಗೆ ಕೊಟ್ಟಿರುವ ಕಾರ್ಟೀಷಿಯನ್ ಸಮತಲದಲ್ಲಿ ಬಿಂದುಗಳನ್ನು ನೋಡಿ ಬರಿಬೇಕಿತ್ತು. ಬಿ ಬಿಂದುವಿನ ನಿರ್ದೇಶಾಂಕಗಳು -3 -5 ನಿರ್ದೇಶಾಂಕಗಳ ಗುರುತಿಸುವ ಬಿಂದು, ಡಿ ಬಿಂದುವಿನ ಕ್ಷಿತಿಜ ಸೂಚಕ, ಎಲ್ ಬಿಂದುವಿನ ನಿರ್ದೇಶಾಂಕ, ಎಂ ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ. ಇದು ಕಾರ್ಟೀಸಿಯನ್ ಅನ್ನು ಸ್ವಲ್ಪ ಕ್ಲೀನಾಗಿ ನೋಡ್ಕೊಡ್ರಿ. ಇದು ಕ್ವಶನ್ ಪೇಪರ್ ಇತ್ತು. ಬಹಳ ಕ್ವಶನ್ಸ್ಗಳು ಇದೇ ಪ್ಯಾಟರ್ನಲ್ಲಿ ರಿಪೀಟ್ ಆಗ್ತವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care, bye.